Hi friends, good evening. ಇವತ್ತು ಸೇಮ್ ರೂಟ್ ಐಹೊಳೆ ಕಡೆಗೆ ಪಯಣ ನಮ್ದು. ಇವತ್ತು ಐತಿಹಾಸಿಕ ದೇವಾಲಯ, ಐಹೊಳೆಯ ಪ್ರಸಿದ್ಧ ದೇವಾಲಯ ಅಂತ ಕರಿಬಹುದು, ದುರ್ಗಾ ಟೆಂಪಲ್. ಇವತ್ತು ನಾವು ಹೋಗ್ತಾ ಇರೋ ಸ್ಥಳ ದುರ್ಗಾ ಟೆಂಪಲ್. ಅದ್ರ ಬಗ್ಗೆ, ಅದ್ರ ಇತಿಹಾಸದ ಬಗ್ಗೆ ತಿಳ್ಕೊಳಮ. ಫ್ರೆಂಡ್ಸ್, ನೀವಿಲ್ಲಿ ಗಮನಿಸಬಹುದು, ದುರ್ಗಾ ಟೆಂಪಲ್ಲು ಎಂಟ್ರೆನ್ಸ್ ಫೀಸ್ ಇಲ್ಲಿ ತಗೋಬೇಕು. ಇಲ್ಲಿ ನಮ್ಮ ಫ್ರೆಂಡ್ ತಗೋತಿದ್ದಾನೆ, ರಮೇಶ್. ಎಂಟ್ರೆನ್ಸ್ ಫೀ ಮೂವತ್ತು ರೂಪಾಯಿ ಇದೆ. ದುರ್ಗಾ ಟೆಂಪಲ್ಲು ಇದೇ ಎಂಟ್ರೆನ್ಸು. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಗಮನಿಸ್ಬೋದು. ನೀವಿಲ್ಲಿ ನೋಡ್ಬೋದು, ಇವೆಲ್ಲ ಇನ್ಸ್ಟ್ರಕ್ಷನ್ಸು, ಪುರಾತತ್ವ ಇಲಾಖೆಯವರು ಒಂದು ಇನ್ಸ್ಟ್ರಕ್ಷನ್ಸ್ ನೀವಿಲ್ಲಿ ನೋಡ್ಬೋದು. ಐತಿಹಾಸಿಕ ದೇವಾಲಯ ದುರ್ಗಾ ಟೆಂಪಲ್ಲು. ಬಾದಾಮಿ ಚಾಲುಕ್ಯರ ಒಂದು ಭವ್ಯವಾದ ಸ್ಮಾರಕ. ಗೈಸ್, ನೀವು ನೋಡಿ, ನಾವಿವತ್ತು ದುರ್ಗಾ ಟೆಂಪಲ್ ಹತ್ತಿರ ಇದ್ದೀವಿ. ನೀವಿಲ್ಲಿ ಕಾಣ್ಬೋದು. ಇತ್ತೀಚೆಗೆ ನಮ್ಮ ಭಾರತದ ನೂತನ ಸಂಸತ್ತು ಇದೇ ಒಂದು ಮಾದರಿಯೊಳಗೆ, ಇದೇ ಒಂದು ಆಕೃತಿಯೊಳಗೆ ಕಟ್ಟಿಸಿದ್ದಾರೆ. ಈ ದೇವಾಲಯದ್ದು ಅದ್ರ ಬಗ್ಗೆ ಒಂದು ಮಾಹಿತಿ, ಆರ್ಕಿಯಾಲಜಿಕಲ್ದು ಒಂದು ಮಾಹಿತಿಯನ್ನು ನೀಡಿದ್ದಾರೆ ಅವರು, ಇಲಾಖೆಯವರು. ನೀವಿಲ್ಲಿ ಓದ್ಕೋಬೋದು, ಆಮೇಲೆ ಪಾಸ್ ಮಾಡ್ಕೊಂಡು ಓದ್ಕೊಳ್ಳಿ. ನಮಗೆಷ್ಟು ಗೊತ್ತು ನಾವು ಆಮೇಲೆ ಅದ್ರ ಬಗ್ಗೆ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀವಿ. ಬನ್ನಿ, ನೀವು ನೋಡ್ಬೋದು, ಚಾಲುಕ್ಯರು ಫೇಮಸ್ ಆಗಿದ್ದೇ ಭಾರತದಲ್ಲಿ ತಮ್ಮ ಒಂದು ವಿಶಿಷ್ಟ ಶೈಲಿಯಿಂದ. ಗಮನಿಸ್ಬೋದು ನೀವು ಯಾವ ಥರ ಇದೆ ಅಂತ. ಈ ಕಡೆನೂ ಹೋಗ್ಬೋದು. ಲೆಫ್ಟು ರೈಟು ಎಂಟ್ರೆನ್ಸ್ ಇದೆ ದೇವಾಲಯಕ್ಕೆ.
ನೀವು ಗಮನಿಸ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ಬೋದು ದೇವಾಲಯದ ಹೊರಾಂಗಣ ನೋಟ ಯಾವ ಥರ ಇದೆ ಅಂತ ಗಮನಿಸ್ಬೋದು ನೀವು. ಅದಲ್ಲಿ ಕಾಣುತ್ತಲ್ಲ ರೆಡ್ ಕಲರ್ದು, ಅದು ಮ್ಯೂಸಿಯಮ್ಮು. ಅಲ್ಲಿ ಇವಾಗ ಭೇಟಿ ಕೊಡ್ತೀವಿ. Wait and watch. Friends, ಇವಾಗ ನಾವು ಈ ದೇವಾಲಯದ ಒಳಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ನೀವಿಲ್ಲಿ ಗಮನಿಸ್ಬೋದು ಎಂಟ್ರೆನ್ಸ್ಗೆ ಚಾಲುಕ್ಯರ ಒಂದು ಶಿಲ್ಪಕಲೆ, ವೇಸರ ಶಿಲ್ಪಕಲೆ ನೀವು ನೋಡ್ಬೋದು. ಬನ್ನಿ ಒಳಗಡೆ ಹೋಗುಮ. ಶೇಷನಾಗ ಫ್ರೆಂಡ್ಸ್, ಒಳಗಡೆ ಈ ಥರ ಇದೆ. ಇಲ್ಲಿನ ಪಿಲ್ಲರ್ ಪಿಲ್ಲರನ್ನು ಗಮನಿಸ್ಬೋದು ಫ್ರೆಂಡ್ ನೀವು. ನೋಡಿ ಯಾವ ಥರ ಇದೆ ಒಳಗಡೆ ಅಂತ. ಫ್ರೆಂಡ್ಸ್, ನೀವು ದೇವಾಲಯದ ಸುತ್ತಮುತ್ತ ಗಮನಿಸ್ಬೋದು ಯಾವ ಥರ ಇದೆ ಅಂತ. ಒಂದು ನೋಟ ನಿಮಗೆ ಎಷ್ಟು ಚಾಲುಕ್ಯರು ಶಿಲ್ಪಕಲೆಗೆ ಒತ್ತು ಕೊಟ್ಟಿದ್ರು ಅನ್ನೋದನ್ನು ಈ ಒಂದು ದೇವಾಲಯ ಸಾಕು ಹಾಡಿ ಹೊಗಳ್ತವೆ. ಚಾಲುಕ್ಯರ ವೇಷರ ಶೈಲಿ ನಮ್ಮ ಭಾರತದ ಇತಿಹಾಸದಲ್ಲಿಯೇ ಅತ್ಯಂತ ವಿಶಿಷ್ಟ ಹಾಗೂ ಪ್ರಮುಖ ಶೈಲಿ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ನೋಡ್ಬೋದು ನೀವು ಇಲ್ಲಿ. ಫ್ರೆಂಡ್ಸ್, ಒಂದು ಬೇಸರದ ಸಂಗತಿ ಏನಂದರೆ ಈ ಟೆಂಪಲ್ಸ್ ಎಲ್ಲ ಈ ರೀತಿ ಬಿರುಕು ಬಿಡ್ತಾ ಇದ್ದಾವೆ. ನೋಡ್ಬೋದು ನೀವು ಯಾವ ರೀತಿ ಹಾಳಾಗಿದೆ, ಹಾಳಾಗ್ತಾ ಇದೆ ಅಂತ ಇಲ್ಲಿ ಗಮನಿಸ್ಬೋದು. ಸ್ವಲ್ಪ ಇದ್ರ ಬಗ್ಗೆ ನಮ್ಮ ಸರ್ಕಾರಗಳು ಗಮನ ಹರಿಸಿ ಇವುಗಳನ್ನು ಮಾರ್ಪಾಟು ಮಾಡುವುದ್ರ ಬಗ್ಗೆ ಎಚ್ಚೆತ್ತುಕೊಳ್ಬೇಕನ್ನೋದು ನಮ್ಮ ಒಂದು ಆಶಯ. ಫ್ರೆಂಡ್ಸ್, ನೀವಿಲ್ಲಿ ಗಮನಿಸ್ಬೋದು, ಬಾವಿ, ಆಗಿನ ಕಾಲದ ಒಂದು ಬಾವಿ ಯಾವ ರೀತಿ ನೀರು ನೀರಿನ ಒಂದು ವ್ಯವಸ್ಥೆ ಇತ್ತು ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಇದು ದೇವಸ್ಥಾನದ ಒಂದು ರೈಟ್ ಸೈಡ್ ಇದೆ, ಬಲಕ್ಕೆ ಇದೆ, ನೋಡ್ಬೋದು ನೀವು. ಫ್ರೆಂಡ್ಸ್, ಇವಾಗ ದುರ್ಗಾ ಟೆಂಪಲ್ ಮುಗೀತು. ಈಗ ನಮ್ಮ ಪಯಣ ಪುರಾತತ್ವ ವಸ್ತು ಸಂಗ್ರಹಾಲಯ. ಇದರೊಳಗಡೆ ಇವಾಗ ಹೋಗಬೇಕು, ಹೋಗ್ತಾ ಇದ್ದೀವಿ. ಬನ್ನಿ, ಇಲ್ಲಿ ಏನೇನಿದೆ ಅದರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಇವಾಗ ನಾವು ಈ ಒಂದು ವಸ್ತು ಸಂಗ್ರಹಾಲಯದ ಒಳಗಡೆ ಹೊರಟಿದ್ದೀವಿ. ಇಲ್ಲಿ ಏನೇನಿದೆ ಅಂತ ನೋಡೋಣ. ನೀವಿಲ್ಲಿ ಗಮನಿಸ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ನೀವಿಲ್ಲಿ ಗಮನಿಸ್ಬೋದು, ಇಡೀ ಐಹೊಳೆ ಚಿತ್ರವೇ ಇಲ್ಲೈತಿ. ಈ ಒಂದು ಡಿಸೈನ್ ಹೆಂಗೆ ಮಾಡಿದಾರೆ ನೋಡಿ, ಗಾರ್ಡನ್ ರೂಪದಲ್ಲಿ ಮಾಡಿದ್ದಾರೆ ಇದನ್ನು. ಆ್ಯಕ್ಚುಲಿ ಇಲ್ಲಿ ಒಳಗಡೆ ಮೊಬೈಲ್ ಫೋನ್ ಅಲೋ ಇಲ್ಲ, ಆದರೂ ಅವ್ರ ಕಣ್ ತಪ್ಪಿಸಿ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ಗಮನಿಸ್ಬೋದು, ದುರ್ಗಾ ಟೆಂಪಲ್ಲು ಚಿಕ್ಕದಾಗಿ ಗಾರ್ಡನ್ ರೂಪದಲ್ಲಿ ಮಾಡಿದ್ದಾರೆ. ಇದು ಮೇಗುತಿ ಟೆಂಪಲ್ಲು, ಇದು ಬೌದ್ಧ ಚೈತ್ಯಾಲಯ. ಇಡೀ ಐಹೊಳೆಯ ಒಂದು ವಾಸ್ತುಶಿಲ್ಪದ ಚಿತ್ರನೇ ಇಲ್ಲೈತಿ. ಫ್ರೆಂಡ್ಸ್, ನೀವು ನೋಡ್ಬೋದು, ಈ ಒಂದು ವಸ್ತು ಸಂಗ್ರಹಾಲಯದಲ್ಲಿ ಈ ಥರ ವಸ್ತುಗಳನ್ನು, ಪ್ರಾಚೀನ ವಸ್ತುಗಳನ್ನು ಸುರಕ್ಷಿತವಾಗಿ ಇಟ್ಟಿದ್ದಾರೆ. ಇವೆಲ್ಲ ಮುಂದಿನ ಪೀಳಿಗೆಗೆ ಆಸ್ತಿ. ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ದುರ್ಗಾ ಟೆಂಪಲ್ ಬಗ್ಗೆ ನಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಹಿತಿ ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ. ನೀವು ನೋಡ್ರಿ, ಬನ್ನಿ, ಒಂದು ಸಾರಿ ವಿಸಿಟ್ ಮಾಡಿ. ಚೆನ್ನಾಗಿದೆ ಐಹೊಳೆ. ನಮ್ಮ ನಾಡು, ನಮ್ಮ ಸಂಸ್ಕೃತಿ, ನಮ್ಮ ಹೆಮ್ಮೆ. ಒಂದು ಸಾರಿ ಬನ್ನಿ. ಹಾಗೆ ಈ ಚಾನಲ್ನ ಈ ಚಾನಲ್ನಲ್ಲಿ ನೋಡ್ತಾ ಇರೋ ನಮ್ಮೆಲ್ಲ ಸಬ್ಸ್ಕ್ರೈಬರ್ಸು, ನೀವಿನ್ನೂ ನಮಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.